ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಾವು ನಿನ್ನೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಅನಾಲಿಸಿಸ್ ವೀಡಿಯೋ ಏನು ಮಾಡೋಕ್ಕಾಗಿಲ್ಲ. ಫ್ರೈಡೆ ಅನಾಲಿಸಿಸ್ ಏನು ಮಾಡಿದ್ವಿ, ಮಾರ್ಕೆಟ್ ಏನು ವರ್ಕ್ ಆಗಿದೆ ನೋಡಿ, ಅದಾದಮೇಲೆ ಇವತ್ತು ಹೇಳ್ತೀನಿ ನೋಡ್ಕೊಳ್ಳಿ. ಫ್ರೈಡೆ ಒಂದು ಸತಿ ಅನಾಲಿಸಿಸ್ ಪ್ಲೇ ಮಾಡ್ತೀನಿ ನೋಡಿ. ಇಲ್ಲಿ ಈಗ ಮಂಡೇ ನೋಡಿಕೊಂಡ್ರೆ ಮಂಡೇ ಮಾರ್ಕೆಟ್ ಈ ಝೋನಲ್ಲೇ ಓಪನ್ ಆಗುತ್ತೆ. ಸ್ಮಾಲ್ ಗ್ಯಾಪ್ ಅಪ್ ಆಗ್ಬೋದು, ಈ ಝೋನ್ ಒಳಗಡೆ ಓಪನ್ ಆಗುತ್ತೆ. ಈ ಟ್ರೆಂಡ್ ಲೈನ್ ಸಪೋರ್ಟ್ ಝೋನ್ ಒಳಗಡೆ ಓಪನ್ ಆಗುತ್ತೆ ನೋಡ್ಕೊಳ್ಳಿ. ಓಪನ್ ಆದರೆ ಮತ್ತೆ ಮಂಡೇ ನೋಡ್ಕೊಳ್ಳಿ, ಈ ಕಂಪ್ಲೀಟ್ ಡೌನ್ ಟ್ರೆಂಡಲ್ಲಿದೆ. ಪ್ರತಿದಿನ ಲೋ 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 ಬ್ರೇಕ್ ಆಗ್ತಾರೆ ಬರ್ತಾ ಇದೆ, ಸೆಲ್ಲಿಂಗ್ ಸೈಡೇ ಬರ್ತಾ ಇದೆ, ಡೌನ್ ಟ್ರೆಂಡಲ್ಲೇ ಇದೆ. ಓಕೆ, ಕಾಣ್ತಾ ಇದೆಯಲ್ಲ. ಪ್ಲಸ್ ಡೈಲಿ ಚಾರ್ಟಲ್ಲಿ ಕೂಡ ನೋಡ್ಕೊಂಡ್ರೆ ನೀವು ಪ್ರತಿದಿನ ಲೋ ಬ್ರೇಕ್ ಮಾಡ್ಕೊಂಡು ಲೋ ಬ್ರೇಕ್ ಮಾಡ್ಕೊಂಡು ಬರ್ತಾನೆ ಇದೆ ನೋಡಿ. ಕಂಪ್ಲೀಟ್ ಡೌನ್ ಟ್ರೆಂಡಲ್ಲಿದೆ. ಎಷ್ಟು ದಿನ? 1 2 3 4 5 6 7 8 days. Last 8 days complete down ಟ್ರೆಂಡಲ್ಲಿದೆ. Market ಇರೋದು ಕಂಪ್ಲೀಟ್ ಡೌನ್ ಟ್ರೆಂಡ್ ಆಗೋಗಿದೆ ಅಂತ ನೀವೆಲ್ಲರೂ ಅನ್ಕೊಂಡಿರ್ತೀರಾ, ಇಲ್ಲ ಬೇರೆ ಬೇರೆ ಕಡೆ ಎಲ್ಲ ನೋಡಿರ್ತೀರಾ. ಮಂಡೇ ನಾನು ಬೈಯೇ ಮಾಡ್ತೀನಿ. ಓಕೆ, ಕಂಪ್ಲೀಟ್ ಬೈ ಕಡೆ ಇರ್ತೀನಿ ನಾನು. ಇದು ನನ್ನ ವ್ಯೂ ಮಾತ್ರ, ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಶನ್ಸ್ ಇಲ್ಲ. ಯಾಕಂದರೆ ನಾನು ಮಾರ್ಕೆಟ್ಗೆ ಸ್ಟಾಪ್ ಲಾಸ್ ಕೊಡೋಕೆ ರೆಡಿ. ಓಕೆ, ನಾನು ಬೈಯೇ ಮಾಡ್ತೀನಿ. ಎಲ್ಲೆಲ್ಲಿ ಮಾಡ್ತೀನಿ ನೋಡಿ, ಸಪೋರ್ಟ್ಗೂ ರೆಸಿಸ್ಟೆನ್ಸ್ಗೂ ಮಧ್ಯದಲ್ಲಿದೆ. ನನಗೆ ಮಾರ್ಕೆಟ್ ಸೆಟ್ಲ್ ಆದಮೇಲೆ ಮಾತ್ರ ಬೈ ಪ್ಲಾನ್ ಮಾಡ್ತೀನಿ ನಾನು. ಅಲ್ಲಿವರೆಗೂ ನಿಫ್ಟಿನ ಅವಾಯ್ಡ್ ಮಾಡ್ತೀನಿ. ಕಂಪ್ಲೀಟ್ ಮಾರ್ಕೆಟ್ ಕರೆಕ್ಷನ್ ಬಂದು ಸಪೋರ್ಟ್ ಹತ್ರ ಸೆಟ್ಲ್ ಆಗಬೇಕು. ಸೆಟ್ಲ್ ಅಂದರೆ ಫೈಟ್ ಆಗಬೇಕು. ಅದಾದಮೇಲೆ ಬ್ರೇಕ್ಔಟ್ ಕೊಟ್ಟರೆ ಬೈ ಮಾಡ್ತೀನಿ. ಆವಾಗ ನನಗೆ ಲಾಂಗ್ ಟಾರ್ಗೆಟ್ ಇರುತ್ತೆ ಇಲ್ಲಿಂದ ಇಲ್ಲಿವರೆಗೂ. ಓಕೆ, ಇದು ಕರೆಕ್ಷನ್ ಬಂದು ಈ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆದಮೇಲೆ ಬೈ ಮಾಡ್ತೀನಿ ಇಲ್ಲಿಂದ ಇಲ್ಲಿವರೆಗೂ. ಕೇಳಿಸ್ಕೊಂಡ್ರಲ್ವಾ? ಎಲ್ಲರೂ ಸೆಲ್ಲಿಂಗಲ್ಲಿದ್ದಾರೆ, ನಾನು ಮಾತ್ರ ಬೈಯಿಂಗೇ ಮಾಡ್ತೀನಿ. ನಾನು ಸ್ಟಾಪ್ ಲಾಸ್ ಕೊಟ್ಟರೂ ಪರವಾಗಿಲ್ಲ, ನಾನು ಬೈಯೇ ಮಾಡ್ತೀನಿ ಅಂತ ಹೇಳಿದೆ. ಲಾಸ್ಟ್ 7 ಡೇಸ್ ಫಾಲಲ್ಲಿದ್ದಿದ್ದು ಮಾರ್ಕೆಟ್ ಮಂಡೇ ಗ್ರೀನಲ್ಲಿ ಕ್ಲೋಸ್ ಆಯಿತು, ರೈಟ್? 350 ಪಾಯಿಂಟ್ಸ್ ಗ್ರೀನಲ್ಲಿ ಕ್ಲೋಸ್ ಆಯಿತು. ನೀವು ಚೆಕ್ ಮಾಡ್ಕೋಬೋದು ಬೇಕಾದ್ರೆ. ಓಕೆ, ಅದಾದಮೇಲೆ ನಿಫ್ಟಿಯಲ್ಲಿ ಏನು ಹೇಳಿದ್ವಿ ನೋಡಿ, ಇಲ್ಲಿ ಕರೆಕ್ಷನ್ ಬಂದು ಸೆಟ್ಲ್ ಆದಮೇಲೆ ಇಲ್ಲಿಂದ ಬೈ ಮಾಡ್ತೀನಿ. ಇಲ್ಲಿ ಬೈ ಮಾಡಿದ್ದೀನಿ ಅಂದರೆ ನನ್ನ ಟಾರ್ಗೆಟ್ ಇದು ಅಂತ. ಓಕೆ, ನೋಡ್ಕೊಳ್ಳಿ. ಓಕೆ, ಇಲ್ಲಿತ್ತು ಫ್ರೈಡೇ ಮಾರ್ಕೆಟ್. ಇದು ಹೇಳಿದ್ದೀನಿ, ಕರೆಕ್ಷನ್ ಬಂದು ಇಲ್ಲಿ ಸೆಟ್ಲ್ ಆಗಬೇಕು ಅಂತ ಸೆಟ್ಲ್ ಆಗಿದೆ. ನಾನು ಇಲ್ಲಿ ಬೈ ಮಾಡ್ತೀನಿ ಅಂತ ಹೇಳಿದ್ದೀನಿ. ಇಲ್ಲಿ ಬೈ ಮಾಡಿದ್ಮೇಲೆ ಟಾರ್ಗೆಟ್ ಇದು ಅಂತ ಬಂದಿದೆಯಾ ಇಲ್ಲ ಚೆಕ್ ಮಾಡಿ ನೋಡಿ. ಪರ್ಫೆಕ್ಟಾಗಿ ವರ್ಕ್ ಆಗಿದೆಯಾ ಇಲ್ಲ ನೋಡಿ. ಇದು ನಿಫ್ಟಿ. ಬ್ಯಾಂಕ್ ನಿಫ್ಟಿಯಲ್ಲಿ ಡೇ ಚಾರ್ಟಲ್ಲಿ ಕೂಡ ನಿಮಗೆ ಕೌಂಟ್ ಮಾಡಿ ತೋರಿಸಿದ್ದೀನಿ ನಾನು. ಲಾಸ್ಟ್ 9 ಡೇಸ್ ಮಾರ್ಕೆಟ್ ಡೇ ಚಾರ್ಟಲ್ಲಿ ಕೂಡ ತೋರಿಸಿದ್ದೀನಿ. ಲಾಸ್ಟ್ 9 ಡೇಸ್ ಮಾರ್ಕೆಟ್ ಅನ್ನೋದು ಫಾಲಲ್ಲಿತ್ತು, ರೈಟ್? ಕಂಪ್ಲೀಟ್ ಫಾಲಲ್ಲೇ ಇತ್ತು. ಲೋ ಲೋ ಬ್ರೇಕ್ ಮಾಡಿ ಎಲ್ಲರೂ ಸೆಲ್ಲಿಂಗ್ ಅಂತಾರೆ. ಟೋಟಲ್ ಇಂಡಿಯಾ ಸೆಲ್ ಕಡೆ ಇದೆ, ಬಟ್ BN bro ಮಾತ್ರ ಬೈ ಮಾಡುತ್ತೆ. ನಾನು ಬೈ ಮಾಡ್ತೀನಿ ಬೆಳಿಗ್ಗೆ ಎದ್ದು ಬಂದು ಅಂತ ಹೇಳಿದ್ದೀನಿ. ಮಂಡೇ ನೋಡಿ, ಮಂಡೇ ನಾನು ಬೈಯಿಂಗ್ ಹೇಳಿದ್ಮೇಲೆ ಸೆಲ್ಲಿಂಗಲ್ಲಿ ಇದ್ದಿದ್ದು ಮಾರ್ಕೆಟ್ ಬೈಯಿಂಗ್ ಕಡೆ ಟರ್ನ್ ಆಗಿದೆಯಾ ಇಲ್ಲ ನೋಡಿ. ಓಕೆ, ಇದಕ್ಕೆ ಆಪೋಸಿಟ್ ಹೇಳಿದೆ ನಾನು. ಗ್ರೀನ್ ಕ್ಯಾಂಡಲ್ ಬಂದಿದ್ದಾವ ಎಲ್ಲ ನೋಡ್ಕೊಳ್ಳಿ. ನಿಫ್ಟಿ ಏನು ಟಾರ್ಗೆಟ್ ಕೊಟ್ಟಿದ್ದೀನಿ ಅದು ಬಂದಿದೆ ಎಲ್ಲ ನೋಡ್ಕೊಳ್ಳಿ. ನಿಫ್ಟಿ ಏನು ಚಾರ್ಟ್ ಬರ್ದಿದ್ದೆ, ಕರೆಕ್ಷನ್ ಬಂದು ಸೆಟ್ಲ್ ಆದಮೇಲೆ ಬೈ ಪ್ಲಾನ್ ಮಾಡ್ತೀನಿ, ಟಾರ್ಗೆಟ್ ಇದು ಅಂತ. ಪರ್ಫೆಕ್ಟ್ ಚಾರ್ಟ್ ಕೂಡ ಸೇಮ್ ನಾನು ಏನು ಬರ್ದಿದ್ದೀನಿ ಅದೇ ನಡೆದಿದೆ, ಚೆಕ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ. ಓಕೆ, ಇದು ನೆನ್ನೆದು. ಇವತ್ತು ಸೈಡ್ ವೇಸಲ್ಲಿದೆ ಮಾರ್ಕೆಟ್. ನಾನು ಏನು ಮಾಡಬೇಡಿ ಅಂತ ಟೆಲಿಗ್ರಾಮಲ್ಲಿ 3 ಸತಿ ಅಪ್ಡೇಟ್ ಮಾಡಿದ್ದೆ. ಓಕೆ, ನೀವೇನು ಮಾಡಿದ್ರಿ ಸರ್ ಅಂದರೆ ಬೆಳಿಗ್ಗೆ 7 ಗಂಟೆಗೆ ಕಾಲ್ ಕೊಟ್ಟಿದ್ವಿ, CE ಕಾಲ್ ಮೇಲೆ ಹೋಗುತ್ತೆ ಅಂತ. ನೋಡಿ, ಇದು CE ಮಾಡಿದ್ವಿ, ಇದು PE ಮಾಡಿದ್ವಿ, ಇಲ್ಲಿ CE ಮಾಡಿದ್ವಿ. ಇದೆಲ್ಲ ಏನು ಮಾಡಿಲ್ಲ ನಾವು. ಓಕೆ, ಒಂದು CE ಮಾಡಿದ್ವಿ ಫಸ್ಟ್ ಮಾರ್ನಿಂಗ್ 7 o'clock ಕಾಲ್ ಕೊಟ್ಟಿದ್ದು CE, ಅದಾದಮೇಲೆ PE, ಅದಾದಮೇಲೆ CE. ಒಂದು 180 ಪಾಯಿಂಟ್ಸ್ ಸಿಕ್ಕಿದೆ ನಮ್ಗೆ ಇವತ್ತು. ಅದಾದಮೇಲೆ ಕಂಪ್ಲೀಟ್ ಸೈಡ್ ವೇಸಲ್ಲಿದೆ, ರೈಟ್? ಓಕೆ, ಈಗ ನಾಳೆ ಏನು ಮಾಡುತ್ತೆ ಮಾರ್ಕೆಟ್? ತುಂಬ ಸಿಂಪಲ್ ನೋಡ್ಕೊಳ್ಳಿ. ಈ ಟ್ರೆಂಡ್ ಲೈನ್ ಎಲ್ಲ ತೆಗೀರಿ. ಫ್ಲ್ಯಾಟ್ ಓಪನ್ ಆದರೂ ಗ್ಯಾಪ್ ಡೌನ್ ಓಪನ್ ಆದರೂ ವೆಯ್ಟ್ ಮಾಡಿ. ಕರೆಕ್ಷನ್ ಬಂದಮೇಲೆ ಈ ಲೆವೆಲ್ ಆ್ಯಕ್ಚುಲಿ ಸಪೋರ್ಟ್ ಇದು. ಈ ಲೆವೆಲ್ ಏನಕ್ಕೆ ಇಟ್ಟಿದ್ದೇನೆ ಅಂದರೆ ಎಕ್ಸ್ಪೈರಿ ಇರೋದ್ರಿಂದ ಇಷ್ಟು ಲಾಂಗ್ ಸಪೋರ್ಟ್ ತೊಗೊಳಕ್ಕೆ ಬರಲ್ಲ. ಯಾಕೆ ಬರಲ್ಲ ಸರ್ ಅಂದರೆ ನಾನು ಹೇಳ್ಕೊಡ್ತೀನಿ ನಮ್ಮ ಸ್ಟೂಡೆಂಟ್ಸ್ಗೆ, ಇಷ್ಟು ಸಪೋರ್ಟ್ ತೊಗೊಳಕ್ಕೆ ಬರಲ್ಲ. ಇಮಿಡಿಯೇಟ್ ಸಪೋರ್ಟ್ ಅದು ಮಿಡ್ ಸಪೋರ್ಟ್ ಅನ್ನೋದೊಂದು ಇರಬೇಕು, ಅದೇ ಇದು. ಇಲ್ಲಿ ನಿಮಗೆ 50 ಮಿನಿಟ್ಸಲ್ಲಿ ರಿಜೆಕ್ಷನ್ ಬಂದು ಇಲ್ಲ ನಿಮ್ಮ ಪ್ಯಾಟರ್ನ್ ಬಂದರೆ ನೀವು ಇಲ್ಲಿಂದ ಬೈ ಪ್ಲ್ಯಾನ್ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು ಒಳ್ಳೆ ಮೂಮೆಂಟಮ್ ಸಿಗುತ್ತೆ. ಮೂಮೆಂಟಮ್ ಕೂಡ ನೋಡಿ, ಇದು ಝೋನ್ 1 ಪ್ಲಾನ್ ಮಾಡಿ, ಇದು ಝೋನ್ 2 ಪ್ಲಾನ್ ಮಾಡ್ಕೊಳ್ಳಿ. ಇದು ಬ್ರೇಕ್ ಆದರೆ 50%ಅಲ್ಲಿ ಸೆಲ್ ಮಾಡಿ ಈ ಝೋನಲ್ಲಿ ರನ್ ಆಗುತ್ತೆ. ಬ್ರೇಕ್ ಆಗದೆ ರಿಜೆಕ್ಷನ್ ಬಂದರೆ ಈ ಝೋನಲ್ಲಿ ರನ್ ಆಗುತ್ತೆ. ನೋಡ್ಕೊಂಡು ಮಾಡಿ. ನಾಳೆ ವಾಲೆಟೈಲ್ ಮಾರ್ಕೆಟ್ ಇರುತ್ತೆ, ಟ್ರೆಂಡಿಂಗ್ ವಾಲೆಟೈಲ್ ಮಾರ್ಕೆಟ್ ಇರುತ್ತೆ. ಅಂದರೆ ಸಿ ಕಡೆ ಮೂಮೆಂಟಮ್ ಬರುತ್ತೆ, ಸೇಮ್ ಪಿ ಕಡೆ ಕೂಡ ಮೂಮೆಂಟಮ್ ಬರುತ್ತೆ. ಈ ಥರ ಮಾರ್ಕೆಟ್ ನಡೆಯುತ್ತೆ ನಾಳೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಈ ರೆಸಿಸ್ಟೆನ್ಸ್ ಗ್ಯಾಪ್ ಅಪ್ ಏನಾದರೂ ಓಪನ್ ಆಗಿ ಇಲ್ಲ ಫ್ಲಾಟ್ ಓಪನ್ ಆಗಿ ಫಸ್ಟ್ ಹಾಫ್ ಮೇಲೆ ಹೋಗ್ತಾ ಇದೆ ಅಂದರೆ ಈ ರೆಸಿಸ್ಟೆನ್ಸಿಂದ ರಿಜೆಕ್ಷನ್ ಬರುತ್ತೆ ನನ್ನ view. Okay, in case fail ಕೂಡ ಆಗ್ಬೋದು. ಓಕೆ, ನನ್ನ ವ್ಯೂ ಇದು ಬರುತ್ತೆ ರಿಜೆಕ್ಷನ್. ಇದು ಬಂದರೆ ನಾವು ಇಲ್ಲಿಂದ 0 to hero selling ಕೂಡ ಪ್ಲಾನ್ ಮಾಡ್ಕೋತೀವಿ. ನಮ್ಮ ನಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡಿಕೊಂಡು ನೀವು ಇದನ್ನೇ ಫಾಲೋ ಮಾಡ್ಬೇಕಂತ ಏನಿಲ್ಲ, ಇದು educational purpose only. ನಿಮ್ಮ ನಿಮ್ಮ ಅನಾಲಿಸಿಸ್ ಫಾಲೋ ಮಾಡ್ಕೊಳ್ಳಿ. ಓಕೆ, ನಾನು ಇಲ್ಲಿ ಕಂಪ್ಲೀಟ್ ಬೈ ಕಡೆ ಇರ್ತೀನಿ.
ಇದ್ರ ಒಳಗಡೆ ಬಂದರೆ ಸಪೋರ್ಟ್ವರೆಗೂ ಬರುತ್ತೆ ಅನ್ನೋದು ಡೌಟು. ಇದು ಯೂ ಟರ್ನ್ ತಗೊಂಡ್ರೆ ಇಲ್ಲಿ ಕೂಡ ಬೈ ಪ್ಲಾನ್ ಮಾಡ್ತೀನಿ. ಇವೆರಡೂ ಬಂದಿಲ್ಲ, ಮಾರ್ಕೆಟ್ ಫಸ್ಟ್ ಹಾಫ್ ಶಾರ್ಪ್ ಮೇಲೆ ಹೋಗ್ಬಿಟ್ಟಿದೆ ಅಂದರೆ ಈ ರೆಸಿಸ್ಟೆನ್ಸ್ ಮೇಲೆ ಬೈ ಪ್ಲಾನ್ ಮಾಡ್ತೀನಿ. ಓಕೆ, ಇಲ್ಲಿ ಬೈ ಮಾಡ್ತೀನಿ, ಇಲ್ಲಿ ಬೈ ಮಾಡ್ತೀನಿ. ಸುಮಾರು ಜನ ಫ್ಲಾಗ್ ಹೈ ಎಸ್ಟರ್ಡೇ ಹೈ ಬ್ರೇಕ್ ಆದರೆ ಬೈ ಮಾಡಬೇಕಂತಾರೆ. ಇದು ನಾನು ಮಾಡಲ್ಲ, ನೀವು ಬೇಕಾದರೆ ಯಾರಾದರೂ ಮಾಡ್ಕೋಬೋದು, ನೋ ಪ್ರಾಬ್ಲಮ್. ಇದು Bank Nifty levels and Bank Nifty ನನ್ನ ವ್ಯೂ. ನಿಫ್ಟಿ ತುಂಬ ಸಿಂಪಲ್ ಇರ್ತದೆ. ಕರೆಕ್ಷನ್ ಬಂದರೆ ಇಲ್ಲಿಂದ 15 ಮಿನಿಟ್ಸ್ ಯೂಸ್ ಮಾಡಿ ಬೈ ಪ್ಲಾನ್ ಮಾಡ್ತೀನಿ. ಕರೆಕ್ಷನ್ ಬರ್ದಿರ ರೀಟ್ರೆಸ್ ಆಗಿ ಇಲ್ಲಿ ರಿಜೆಕ್ಷನ್ ಬಂದರೆ ಸೆಲ್ಲಿಂಗ್ ಪ್ಲಾನ್ ಮಾಡ್ತೀನಿ. ಇನ್ ಕೇಸ್ ರಿಜೆಕ್ಷನ್ ಬಂದಿಲ್ಲ, ಇದ್ರ ಮೇಲೆ ಹೋಗಿ ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ ರೀಟ್ರೆಸ್ ಮಾಡಿ ಹೈ ಕ್ರಾಸ್ ಆಗುವಾಗ ಬೈ ಪ್ಲಾನ್ ಮಾಡ್ತೀನಿ. ಓಕೆ, ಈ ಲೆವೆಲಲ್ಲಿ ಬೈಯಿಂಗ್ ಸೆಲ್ಲಿಂಗ್ ಎರಡೂ ಮಾಡ್ತೀನಿ. ಕ್ಯಾಂಡಲ್ ಕ್ಲೋಸ್ ಆಗೋದನ್ನು ನೋಡಿಕೊಂಡು ರೆಸಿಸ್ಟೆನ್ಸ್ ಮೇಲೆ ಕ್ಲೋಸ್ ಆದರೆ ಅದು ಸಪೋರ್ಟ್ ಆಗುತ್ತೆ, ಬೈ ಪ್ಲಾನ್ ಮಾಡ್ತೀನಿ. ಇನ್ ಕೇಸ್ ಹೋಗಿ ರಿಜೆಕ್ಟ್ ಆಗಿ ಬಂದರೆ ಅದು ಫೇಕ್ ಬ್ರೇಕ್ಔಟ್ ಆಗುತ್ತೆ, ಆಗ ನಾನು ಸೆಲ್ಲಿಂಗ್ ಪ್ಲಾನ್ ಮಾಡ್ಕೋತೀನಿ. ಓಕೆ, ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ, ನೋಡ್ಕೊಂಡು ಮಾಡ್ಕೊಳ್ಳಿ. ಓಕೆ, ಆಮೇಲೆ ನೆನ್ನೆ ವೀಡಿಯೋ ಬಂದಿಲ್ಲ ಅಂತ ಸುಮಾರು ಜನ ಮೆಸೇಜ್ ಮಾಡಿದ್ರಿ. ವೆರಿ ಗುಡ್ ಸರ್, ಅಪ್ಲೋಡ್ ಆಗಿಲ್ಲ, ಲೆವೆಲ್ಸ್ ಬಂದಿಲ್ಲ, ಕನ್ಫ್ಯೂಸ್ ಆಗ್ತಾ ಇದೆ ಅಂತ. ವೆರಿ ಗುಡ್, ಕಳ್ಕೊಂಡ ಮೇಲೆ ಅದ್ರ ಬೆಲೆ ಗೊತ್ತಾಗೋದಂತ ನಿಮಗೆ ನೆನ್ನೆ ಅರ್ಥ ಆಗಿರ್ಬೋದು. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ. ನಾನು ಆ ಥರ ಕೇಳೋ ಪರ್ಸನ್ ಇಲ್ಲ, ನೀವೆಲ್ಲಾದರೂ ಕೇಳ್ಕೊಬೋದು. ಸಬ್ಸ್ಕ್ರೈಬ್ ಕೂಡ ಕೇಳಲ್ಲ, ಬಟ್ ನಿಮಗೆ ಅದು ಎಷ್ಟು ಹೆಲ್ಪ್ ಆಗುತ್ತೆ ಅನ್ನೋದು ನಿಮ್ಗೆ ಗೊತ್ತಿರಬೇಕು. ನಿನ್ನೆ ಅರ್ಥ ಆಗಿರುತ್ತೆ ಕೂಡ. ನೋಡಿ, ಸಪೋರ್ಟ್ ಮಾಡಿ. ಒಂದು 50 ಪ್ರತಿ ವಿಡಿಯೋಗೆ ಒಂದು 50+ ಲೈಕ್ ಬಂದರೆ ಮಾತ್ರ videos ಅಪ್ಲೋಡ್ ಆಗ್ತವೆ. ಇಲ್ಲ ಅಂದರೆ ಈ 1 ಅವರ್ ಟೈಮಲ್ಲಿ ನನಗೆ ಬೇರೆ ಪ್ಯಾಟರ್ನ್ ಮೇಲೆ ರಿಸರ್ಚ್ ಟೈಮ್ ಸಿಗುತ್ತೆ. ನನಗೆ ಏನು ಯೂಟ್ಯೂಬಲ್ಲಿ ಏನು ದುಡ್ಡು ಬರ್ತಾ ಇಲ್ಲ, ನನಗೆ ಯೂಟ್ಯೂಬ್ ಬೇಕಾಗೂ ಇಲ್ಲ, ನೋ ಇಶ್ಯೂ. ನಿಮಗೆ ಬೇಕು, ನಿಮಗೆ ಹೆಲ್ಪ್ ಆಗಬೇಕು ಅಂದರೆ ನೀವು ಸಪೋರ್ಟ್ ಮಾಡಲೇಬೇಕು ಚಾನಲ್ಗೆ. ಯಾಕಂದರೆ ಇಷ್ಟಿಷ್ಟು ಸಪೋರ್ಟ್ ಮಾಡಿ ಇಷ್ಟಿಷ್ಟು ಪರ್ಫೆಕ್ಟ್ ಕೊಟ್ಟರು ನಮಗೆ ವೀಡಿಯೋ ನಮ್ಮದು ಚಾನಲ್ ಅನ್ನೋದು ಗ್ರೋತ್ ಆಗ್ತಾ ಇಲ್ಲ. ಗ್ರೋತ್ ಇಲ್ದಿರೋ ಅಂದರೆ ಮೂಮೆಂಟಮ್ ಇಲ್ದಿರೋ ಟ್ರೇಡ್ ತಗೊಂಡು ಯಾಕೆ ವೆಯ್ಟ್ ಮಾಡೋದು? ಎಕ್ಸಿಟ್ ಮಾಡಿಬಿಟ್ಟು ನಾನು ಮೂಮೆಂಟಮ್ ಇರೋ ಕಡೆ ಟ್ರೇಡ್ ತಗೊಳ್ತೀನಿ ಅಷ್ಟೇ. ನಮ್ಮ ಭಾಷೆಯಲ್ಲಿ, ನಮ್ಮ ಸ್ಟಾಕ್ ಮಾರ್ಕೆಟ್ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಒಂದು 50+ ಲೈಕ್ಸ್ ಮಾಡಿ, ಏನು ನಿಮ್ಮ ಆಸ್ತಿ ಏನು ಹೋಗಲ್ಲ. ನೀವು ಮಾಡಿದ್ರೆ ನನಗೂ ಏನಿಲ್ಲ, ಆಸ್ತಿ ಏನು ತಗೊಳ್ಳೋಕೆ ದುಡ್ಡು ಬರಲ್ಲ. ನೋಡ್ಕೊಂಡು ಮಾಡಿ, ಸಪೋರ್ಟ್ ಮಾಡಿ. Thank you everyone. ಹೊಸಬ್ರು ನೋಡ್ತಾ ಇದ್ರೆ ಟೆಲಿಗ್ರಾಮಲ್ಲಿ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. Okay, thank you.